ಶ್ರಮಿಸಿದ ನಾರಾಯಣ ಗುರುಗಳ ಜಯಂತಿಯ ಸಮಯದಲ್ಲೇ ಪ್ರಾರಂಭವಾಗ್ತಾ ಇದೆ. ನಾವು ನಿನ್ನೆನೇ ಮೀಟಿಂಗ್ ಮಾಡಬೇಕಿತ್ತು, BO ಅವರು, ನಾವು, ಆಮೇಲೆ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯವರು. ನಿನ್ನೆ ಸ್ವಲ್ಪ ನಮ್ಮ RM sir meeting ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಸೊ ಅದೇ ಕಾರಣದಿಂದ ಇವತ್ತು ಸಂಡೇ ಇದ್ರೂ ನಾರಾಯಣ ಗುರುಗಳೇ ಈ ಸಮಯನ ಒದಗಿಸಿಕೊಟ್ಟಿದ್ದಾರೆ. ಏನಾಯಿತು, ಎಲ್ಲ ನಮ್ಮ ಭಾರತದ ಸಮಾಜದಲ್ಲಿ ಶ್ರೇಣೀಕೃತ ಜಾತಿ ವ್ಯವಸ್ಥೆ ನಿರ್ಮಾಣ ಆಗಿಬಿಟ್ಟಿತ್ತು. ಮೂಲ ಜನರು ಮಾಡಿದ್ದಂದ್ರೆ ಉದ್ಯೋಗ ಆಧಾರಿತ ಜಾತಿ ವ್ಯವಸ್ಥೆನ ಮಾಡಿದ್ರು. ಬರ್ತಾ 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 ಜಾತಿ ಕಟ್ಟಡಗಳು ಜಾಸ್ತಿ ಕಠಿಣ ಆಗ್ತಾ ಹೋದವು. ಕಾಲ ಕಾಲಕ್ಕೆ 6ನೇ ಶತಮಾನದಲ್ಲಿ, 12ನೇ ಶತಮಾನದಲ್ಲಿ ಎಷ್ಟೋ ಸುಧಾರಕರು ಬಂದರು. ಇವುಗಳಲ್ಲಿರುವ ಕೆಲವು ಕೆಟ್ಟ ತತ್ವಗಳನ್ನ ದೂರ ಸರಿಸಿ ಮತ್ತೆ ಸ್ವಲ್ಪ ಅದನ್ನ ಸರಿಯಾಗಿ ಬೆಳೆಸುವ ವ್ಯವಸ್ಥೆ ಮಾಡಿದರು. ಅದೇ ರೀತಿ 18ನೇ ಶತಮಾನದಲ್ಲಿ, 18ನೇ ಶತಮಾನದ ಕೊನೆಯಲ್ಲಿ, 19ನೇ ಶತಮಾನದ ಆರಂಭದಲ್ಲಿ ಮೇ ಬಿ ಕೆಲವು ಸಮಾಜ ಸುಧಾರಕರು ಬಂದರು. ಆವಾಗ ನಮ್ಮ ಸಮಾಜದಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವವೂ ಬೀರ್ತಾ ಇತ್ತು. ಆಮೇಲೆ ನಾವು ಸ್ವಲ್ಪ ಎಕ್ಸ್ಪೋಸ್ ಆಗ್ತಾ ಇದ್ವಿ ಹೊರಗಿನ ಜಗತ್ತಿಗೆ. ಅಂಥ ಮಹಾತ್ಮರಲ್ಲಿ ನಮ್ಮ ನಾರಾಯಣ ಗುರುಗಳು ಒಬ್ಬರು. ಅವ್ರು ಹೇಳಿದರು, ನೀವು ಬೇರೆ ಬೇರೆ ದೇವರುಗಳನ್ನ ಸೃಷ್ಟಿಸಿಕೊಂಡು ನಿಮ್ಮ ನಿಮ್ಮಲ್ಲೇ ಗುಂಪು ಮಾಡಿಕೊಂಡು ಜಗಳಾಡ್ತಿದ್ದೀರಾ, ನಾವೆಲ್ಲರೂ ಒಂದೇ, ಒಂದೇ ವಿಶ್ವ, ಒಂದೇ ಜಗತ್ತು, ಒಂದೇ ದೇವರು, ನಮ್ಮಲ್ಲಿ ಯಾವುದೂ ಮೇಲೂ ಇಲ್ಲ ಕೀಳು ಇಲ್ಲ, ಆಮೇಲೆ ನಾವೆಲ್ಲರೂ ಒಂದೇ ಇರಬೇಕಂತ ಒಂದು ಮೂಮೆಂಟ್ ಶುರು ಮಾಡಿದರು. ಎಸ್ಪೆಷಲಿ ಇವರ ಮೂಮೆಂಟ್ ಏನಿತ್ತು, ಕೇರಳ, ಆಮೇಲೆ ನಮ್ಮ ದಕ್ಷಿಣ ಕನ್ನಡ ಈ ಭಾಗದಲ್ಲಿ ಈಡಿಗ ಮತ್ತು ಬಿಲ್ಲವ ಜನಾಂಗದವರ ದುಸ್ಥಿತಿಯನ್ನ ಕಂಡು ಅವ್ರಿಗೆ ಎಜುಕೇಟ್ ಮಾಡೋಕೆ, ಆಮೇಲೆ ಅವ್ರಿಗೆ ಕೆಲವೊಂದು ಸಮಾಜದಲ್ಲಿ ರಿಸ್ಟ್ರಿಕ್ಷನ್ ಇದ್ದು ಅವುಗಳ ವಿರುದ್ಧ ಹೋರಾಡೋಕೆ. ಅದೇ ರೀತಿ ಇನ್ನೂ ಒಂದು ಇಂಪಾರ್ಟೆಂಟ್ ಪಾರ್ಟ್ ಅಂದ್ರೆ, ನಾವು ಬರೀ ದಲಿತ ಜನಾಂಗ, ಹಿಂದುಳಿದ ಜನಾಂಗ ಬರೀ ಈ ಮಾಡಿ ಹೊರತು ನಮ್ಮ ಭಾರತೀಯ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಬಹಳ ಒಂಥರ ಅವ್ರದ್ದು ಸ್ಥಾನಮಾನಗಳನ್ನ ಇನ್ನೂ.